ಎಕ್ಸ್ಕ್ಲೂಸಿವ್ ಆಗಿ ನಿಮಗೊಂದು ಇನ್ಫಾರ್ಮೇಶನ್ ಹೇಳೋದಿತ್ತು. ಏನಪ್ಪಾ ಅಂತ ಹೇಳಿದ್ರೆ, ಈ ಸತಿ Hindu Mahaganapati Davanagere 18. Hey hi fam, welcome back to my YouTube channel. ನಾನು ನಿಮ್ಮನೆ ಹುಡುಗ ಬಾಲು. ಎಲ್ಲರೂ ಹೇಗಿದ್ರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತಿನ ನನ್ನ ತಮ್ಮನೇಲಿ ನೋಡಿದ್ರೆ ಗೊತ್ತಾಗುತ್ತೆ ಯಾವುದು ಇವತ್ತು ಹಿಂದೂ ಮಹಾಗಣಪತಿದು ಎಷ್ಟಾಗಿದೆ ಅನ್ನೋದು ಒಂದು ಅಪ್ಡೇಟ್ ಕೊಡೋದಿದೆ. ಸೊ ಈ ಬ್ಲಾಗ್ ಅದಾಗಿರುತ್ತೆ. ಹಾಗೆ ಇಲ್ಲಿ ಎಕ್ಸಿಬಿಷನ್ ಕೂಡ ನಡೀತಾ ಇದೆ, ಅದನ್ನು ತೋರಿಸ್ತೀನಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ಹಿಂದೂ ಮಹಾಗಣಪತಿ ಎಷ್ಟಾಗಿದೆ ಅನ್ನೋದು ತೋರಿಸ್ತೀನಿ ನಿಮಗೆ. ಗೈಸ್, ನೀವು ನೋಡ್ಬೋದು ಇವಾಗ ಇಲ್ಲಿ. ಸೊ ಹಿಂದೂ ಮಹಾಗಣಪತಿ ಏನು ಮಾಡ್ತಾರಲ್ಲ, ಅದು ಆಪೋಸಿಟ್ ಎಕ್ಸಿಬಿಷನ್ ಇರುತ್ತೆ. ನೀವು ನೋಡ್ಬೋದು, ಇಲ್ಲಿ ಕೊಲಂಬಸ್ ಇದೆ, ಅಲ್ಲಿ ಜೈಂಟ್ ವೆಲ್ ಇದೆ, ಬ್ರೇಕ್ ಡ್ಯಾನ್ಸ್ ಇದೆ. ಯೂಶಲಿ ಈ ಥರ ಎಕ್ಸಿಬಿಷನ್ ಮಾಡ್ತಾರೆ. ಬನ್ನಿ, ಇವಾಗ ಹಿಂದೂ ಮಹಾಗಣಪತಿ ಎಷ್ಟಾಗಿದೆ, ತುಂಬ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀರಾ ಅಂತ ಗೊತ್ತು. ಬನ್ನಿ ತೋರಿಸಿ. ನಾನು ಕೂಡ ಎಕ್ಸೈಟೆಡ್ ಆಗಿದ್ದೀನಿ, ಅದಕ್ಕೆ ಫಸ್ಟ್ ಇದು ತೋರಿಸ್ತಾ ಇದ್ದೀನಿ ನಿಮಗೆ, ಏನೇ ಎಕ್ಸಿಬಿಷನ್ದು. ಸೊ ಬನ್ನಿ ಹೋಗೋಣಂತೆ.
ಏನ್ ಮಾಡ್ತಾರ ಇದು?
ಹಾಂ, ಇದು ಹಿಂದೂ ಮಹಾಗಣಪತಿದು, ಹಿಂದೂ ಮಹಾಗಣಪತಿ ಅದ್ರ ಮಂಟಪ ಮಾಡಕತ್ತಾರೆ, ಕಾಶಿ ವಿಶ್ವನಾಥದು. ಹಾ, ನಿಮಗೆ ಗೊತ್ತಿಲ್ಲ? ಹೌದೇನ್ರಿ?
ಅಂದ್ರ ನಾನು ಡೈಲಿ ಮಾರ್ಕೆಟಿಗೆ ಬಂದ್ರೆ ಇತ್ಲಾ ಬರೋದಿಲ್ಲ.
ಹಾ, ಅದೇ ಅದೇ ವರ್ಷ ವರ್ಷ ಒಂದೊಂದು ಮಾಡ್ತಾರೆ.
ಹಿಂಗ.
ಈ ಸತಿ ಕಾಶಿದ್ ಮಾಡ್ತಾರೆ.
ಏನ್ ಕಟ್ತಾ ಇರೋದು?
ಕಾಶಿ ವಿಶ್ವನಾಥದ್ದು ಮಂಟಪ ಮಾಡ್ತಾ ಇದ್ದಾರೆ. ಹಾ, ಸೊ ಗೈಸ್, ಇನ್ನೂ ಭಾಳ ಜನ ಗೊತ್ತಿಲ್ಲ. ಇಲ್ಲಿ ಕೇಳ್ತಾ ಇದ್ದಾರೆ ಏನಿದು ಮಂಟಪ ಅಂತ. ಇನ್ನು ಭಾಳ ಜನ ಗೊತ್ತಿಲ್ಲ, ಭಾಳ ಜನಕ್ಕೆ ರೀಚ್ ಆಗಿಲ್ಲ. ಆದಷ್ಟು ಶೇರ್ ಮಾಡಿ ನಮ್ಮ ದಾವಣಗೆರೆದು ಈ ವಿಡಿಯೋನ ಎಲ್ರಿಗೂ ಗೊತ್ತಾಗ್ಲಿ. ದಾವಣಗೆರೆಯಲ್ಲಿ ಹಿಂದೂ ಮಹಾಗಣಪತಿ ಈ ಸತಿ ಕಾಶಿ ವಿಶ್ವನಾಥ ಅವತಾರದಲ್ಲಿ ಬರ್ತಾ ಇದೆ. ಸೊ ಕಾಶಿ ವಿಶ್ವನಾಥದ ಮಂಟಪ ರೆಡಿ ಮಾಡ್ತಾ ಇದ್ದಾರೆ, ತೋರಿಸ್ತಾ ಇದ್ದೀನಿ ಬನ್ನಿ. ಗೈಸ್, ನೋಡ್ಬೋದು ನೀವಿಲ್ಲಿ ಪಿಂಕ್ ಕಲರ್ ನೋಡಿ ಮಂಟಪ ಮಾಡ್ತಾ ಇದ್ದಾರೆ. ನಾನು ಆ ಸತಿ ಬಂದಾಗ ಇದನ್ನ ಮಾಡ್ತಾ ಇದ್ದಿದ್ದಿಲ್ಲ, ಇವಾಗ ಇದು ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು ಈ ಮೆಟೀರಿಯಲ್ಸು, ಕ್ಲಾತ್ ಇದು ಬಟ್ಟೆ ನೋಡಿ ಗೈಸ್, ಇವಾಗ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಮಳೆ ಬೇರೆ ಬಂದ್ಬಿಟ್ಟಿದೆ.
ನೋಡಿ ಗೈಸ್, ಮಾಡ್ತಾ ಇದ್ದಾರೆ. ಇದು ಮಂಟಪ ಅಲ್ಲ, Ganesh ಕೂರ್ಸೋದು ಇದು. ಗೈಸ್, ಇದು ನೀವೇನು ನೋಡ್ತಾ ಇದ್ದೀರಲ್ಲ, ಇದು Ganesh ಕೂರಿಸ್ತಾರೆ ಇಲ್ಲಿ. Hindu Mahaganapati Davanagere 2024. So main ಮಂಟಪ ನೋಡಿ. ಎಕ್ಸ್ಕ್ಲೂಸಿವ್ ಆಗಿ ನಿಮಗೊಂದು ಇನ್ಫಾರ್ಮೇಶನ್ ಹೇಳೋದಿತ್ತು ಏನಪ್ಪ ಅಂತ ಹೇಳಿದ್ರೆ, ಈ ಸತಿ ಹಿಂದೂ ಮಹಾಗಣಪತಿ Davangere 18 ಅಡಿ ಇರುತ್ತಂತೆ. ಎಸ್, 18 ಅಡಿ ಗಣಪತಿ ಬರುತ್ತೆ ಈ ಸತಿ. ಶುಕ್ರವಾರ ಮೇ ಬಿ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ವೆಯ್ಟ್ ಮಾಡಿ ನೋಡೋಣ ಯಾವ ಥರ ಇರುತ್ತೆ ಗಣಪತಿ ಅಂತ. ಬೆಳಗಾವಿಯಿಂದ ಬರುತ್ತೆ. ಸೊ ಇಲ್ಲಿ 2 ಎಕ್ಸಿಟ್ ಇರುತ್ತೆ, ಆ ಕಡೆ ಒಂದು ಎಕ್ಸಿಟು, ಮತ್ತು ಇಲ್ಲಿ ನೋಡ್ತಾ ಇದ್ರಲ್ಲ ಈ ಕಡೆ ಒಂದು ಎಕ್ಸಿಟ್. ಈ ಸತಿ 2 ಎಕ್ಸಿಟ್ ಇರುತ್ತೆ. ಬಂದು ನೋಡ್ಕೊಳ್ಳೋರು ನೋಡಿಕೊಂಡು, ಮಂಟಪ ನೋಡ್ಕೊಂಡು, Ganesh ನೋಡ್ಕೊಂಡು, ಆ ಕಡೆನೂ ಎಕ್ಸಿಟ್ ಇರುತ್ತೆ, ಈ ಕಡೆನೂ ಎಕ್ಸಿಟ್ ಇರುತ್ತೆ, 2 ಎಕ್ಸಿಟ್ ಇರುತ್ತೆ. ಸೊ 18 ಅಡಿ ಗಣಪತಿ ನಿಮಗೆ ನೋಡೋಕೆ ಸಿಗುತ್ತೆ ಈ ಸತಿ. ಇವಾಗ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ಥರ ಬರಬೇಕು, ಯಾವ ಥರ ಹೋಗ್ಬೇಕು, ಆ ಥರ ಯಾವ ಥರ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಎಂಟ್ರಿ ಹೇಗೆ ಎಕ್ಸಿಟ್ ಹೇಗೆ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ, ಮೇ ಬಿ ಹೆಲ್ಪ್ ಆಗ್ಬೋದು ಅಲ್ವಾ ಗುರು. ಇನ್ನು ಭಾಳ ಜನಕ್ಕೆ ಗೊತ್ತೇ ಇಲ್ವಾ, ನನಗೆ ಅದೇ ಆಶ್ಚರ್ಯ ಆಗ್ತಾ ಇದೆ. ಆದಷ್ಟು ಶೇರ್ ಮಾಡಿ ಗೈಸ್. ಇವಾಗ ಹೇಳ್ತೀನಿ ನೋಡಿ, ಇದು ಬಂದ್ಬಿಟ್ಟು ಎಂಟ್ರೆನ್ಸ್. ಸೊ ನೀವು ಈ ಥರ ಬರಬೇಕು, ಇಲ್ಲಿ ಎಂಟ್ರೆನ್ಸ್ ಈ ಥರ ಇರುತ್ತೆ. ಸೊ ಅವಾಗ ನಿಮ್ಮ ಕಣ್ಣೆದ್ರಿಗೆ ಇಲ್ಲಿ ದೇವಸ್ಥಾನದ, ಕಾಶಿ ದೇವಸ್ಥಾನದ ಮಂಟಪ ನಿಮಗೆ ಕಾಣುತ್ತೆ. ಸೊ ಈ ಥರ ಕಾಣುತ್ತೆ. ಸೊ ಈ ಥರ ನೀವು ನೋಡಿಕೊಂಡು ಆ ಮಂಟಪ ಏನಿದೆಯಲ್ಲ ಅಲ್ಲಿ ಮೂರ್ತಿ ಇರುತ್ತೆ ಅನ್ಕೊಳ್ತೀನಿ ದೇವ್ರದು. ಸೊ ಅದನ್ನ ದರ್ಶನ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿ ಎರಡು ಎಕ್ಸಿಟ್ ಇರುತ್ತೆ ಗೈಸ್. ಸೊ ಈ ಕಡೆ ಒಂದು ಲೆಫ್ಟ್ ಸೈಡ್ ಒಂದು ಎಕ್ಸಿಟು, ರೈಟ್ ಸೈಡ್ ಒಂದು ಎಕ್ಸಿಟ್ ಇರುತ್ತೆ. ಆಮೇಲೆ ನೀವು ಎದುರುಗಡೆನೆ ಇಲ್ಲಿ ನಮ್ಮ Davangere ಯ hindumahaganapati2024 ಇಲ್ಲಿ ನೀವು ದರ್ಶನನ ಮಾಡಬಹುದು. ಸ್ಟೇಜು ಗೈಸ್ ನೋಡ್ತಾ ಇದ್ದೀರಲ್ಲ. ಸೊ ಈ ತರ ಇಲ್ಲಿ ದರ್ಶನ ಮಾಡ್ಕೊಂಡು ರೈಟ್ ಸೈಡಿಗೆ ಹೋಗ್ಬೋದು, ಲೆಫ್ಟ್ ಸೈಡ್ಗೆ ಹೋಗ್ಬೋದು. ಹಾಗೆ ನಮ್ಮ ಏನಪ್ಪ ಹಿಂದೂ ಮಹಾಗಣಪತಿ ಈ ಸತಿ 18 ಅಡಿ ಇರುತ್ತೆ ಅಂತೆ. ಎಸ್, ಈ ತರ ಇರುತ್ತೆ ನೋಡಿ ಗೈಸ್. ನನಗಂದ್ರೆ ಸಖತ್ ಖುಷಿ ಆಯಿತು, ಅಷ್ಟು ದೂರದಿಂದ ಓಡ್ಕೊಂಡು ಬಂದು ಮಾತಾಡ್ಸಿದ್ದಾರೆ ಸಬ್ಸ್ಕ್ರೈಬರ್ಸ್. ಬ್ರೋ, ನಿಮ್ಮ ಹೆಸರು?
ಪ್ರೀತಮ್.
ಪ್ರೀತಮ್. ನಿಮ್ದು?
ಗೌರವ್.
ಗೌರವ್ ಅಂತ. ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಹೇಳಿ ಬ್ರೋ ಯಾವುದು?
ಗೈಸ್, ನಂದು YouTube channel name mister Gaurav Kannadiga ಅಂತ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಟೆಕ್ನಾಲಜಿ ವಿಡಿಯೋಸ್ ಮಾಡ್ತಿರ್ತೀನಿ.
ನನ್ನ ಯೂಟ್ಯೂಬ್ ಚಾನಲ್ ನೇಮು, ನಂದು YouTube channel name Preetham DG vlogs ಅಂತ. ಎಲ್ಲರೂ ನೋಡಿ ಸಬ್ಸ್ಕ್ರೈಬ್ ಆಗಿ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ Davangere ಜನಕ್ಕೆ. Davangere ಎಲಿಜಿಬಲ್ ಬ್ಯಾಚುಲರ್ ನೋಡಿ ಗೈಸ್, ಯೂಟ್ಯೂಬರು, ನಮ್ಮ ಮದುವೆ ಆಗಿಲ್ಲ ನೋಡಿ, GS Sanchari ಗುರು ಅಂತ. ಗೈಸ್, ಹೋಪ್ ನಿಮಗೆ ಈ ಅಪ್ಡೇಟ್ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಥರ ಒಳ್ಳೆ ಒಳ್ಳೆ ವಿಡಿಯೋಸ್ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ love you all, signing off, bye.